ಒಂದು ಬಂದ್ ನಡೀತಾ ಇದೆಯೋ, ಅಂದರೆ ಈ ಮರಾಠಿಗರು ಪುಂಡಾಟಿಕೆ ಮತ್ತು ಅವರ ಹಟ್ಟಹಾಸ ನಿಷೇಧ ಮತ್ತು MESನ ನಿಷೇಧ ಮಾಡಬೇಕು ಅಂತ ನಮ್ಮ ರಾಜ್ಯಾದ್ಯಂತ ಆಗ್ತಾಯಿತ್ತು. ಆ ಸಂಬಂಧ ಇವತ್ತು KGF ತಾಲೂಕಿನಲ್ಲಿ ಕನ್ನಡ ಜಾಗೃತಿ ವೇದಿಕೆಯಿಂದ ಕನ್ನಡ ಪರ ಸಂಘಟನೆಗಳನ್ನು ಒಂದು ಪ್ರತಿಭಟನೆಯನ್ನು ಮಾಡಿ, ಅಂದರೆ ಅವ್ರ ಬೇಡಿಕೆ ಇದರಲ್ಲಿ ಏನಂತಂದರೆ ಇವರು ಹಟ್ಟಹಾಸ ಎಲ್ಲ ನಿಲ್ಲಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸರ್ಕಾರಕ್ಕೆ ನಮ್ಮ ಮೂಲಕ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀರಾ. ಆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಇದುವರೆಗೂ ನೀವು ಒಂದು 15 ಬೇಡಿಕೆಗಳನ್ನು ಹೇಳಿದ್ದೀರಾ. ಅದು ಯಾವ ಥರ ಅವ್ರ ಬೇಡಿಕೆಗಳನ್ನು, ನೀವು ನೀಡಿರೋ ಬೇಡಿಕೆಗಳನ್ನು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಒಂದು ಮನವಿ ಮೂಲಕ ಕೊಡ್ತಾ ಇದ್ದೀರಾ. ಈ ಮನವಿಯನ್ನು ಈ ದಿನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಬಿಟ್ಟು ನಿಮ್ಮ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ಕ್ರಮ ಕೈಗೊಳ್ಳಬೇಕಂತ ನಾನು ಒಂದು ರೈಟಿಂಗ್ನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಕಳಿಸ್ಕೊಡ್ತೇನೆ. ಸೊ ಅದನ್ನು ಕಾಪಿನೂ ನಾನು ನಿಮಗೆ ಕೊಡ್ತೇನೆ.
ಏನಿವತ್ತು ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಕರ್ನಾಟಕ ಬಂದನ್ನು ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಕನ್ನಡ ಜಾಗೃತಿ ವೇದಿಕೆ ತಾಲೂಕು ಅಧ್ಯಕ್ಷರಾದ ಸುರೇಶ್ ಅವರು ಕರೆ ಮಾಡಿ ನಿಮ್ಮ ಬೆಂಬಲ ಬೇಕು ಅಂತಂದಾಗ ಖಂಡಿತವಾಗ್ಲೂ ಕೂಡ ನಾವು ಹೋರಾಟಕ್ಕೆ ನೈತಿಕವಾದಂಥ ಬೆಂಬಲನ ಕೊಡ್ತೀವಿ. ಆದರೆ ಬಂದ್ಗೆ ಯಾಕಂತಂದ್ರೆ ಈಗ SLC ಪರೀಕ್ಷೆಗಳೆಲ್ಲ ನಡೀತಾ ಇರೋ ಕಾರಣ ನಮ್ಮದೇ ರಾಜ್ಯದ ಜನತೆ ಮೇಲೆ ನಮ್ಮದೇ ನಾವೇ ಬಂದ್ ಮಾಡಿ ಇದು ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಾವು ಹೋರಾಟಕ್ಕೆ ನೈತಿಕ ಬೆಂಬಲವನ್ನು ಕೊಟ್ಟು ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿದ್ದೇವೆ. ಇವತ್ತೇನು ಕನ್ನಡಿಗರ ಮೇಲೆ ಆಗ್ತಾ ಇರೋಂಥ ದೌರ್ಜನ್ಯಗಳಿರ್ಬೋದು, ಮತ್ತು ಏನು ಕರ್ನಾಟಕದಲ್ಲಿ ಕೆಲಸ ಮಾಡೋಂಥ ಒಂದು ಬಸ್ ಕಂಡಕ್ಟರ್ ಮೇಲೆ ಏನು ಈ ಮರಾಠಿ ಪುಂಡರ್ ಅಂತ ಏನಿದ್ದಾರೆ MES, ಇವರೆಲ್ಲ ಕೂಡ ಇವತ್ತು ಕಂಡಕ್ಟರ್ ಮೇಲೆ ದೌರ್ಜನ್ಯ ಮಾಡಿರೋ, ದಬ್ಬಾಳಿಕೆ ಮಾಡಿರುವಂಥದ್ದು, ಮತ್ತು ಕೇಂದ್ರ ಸರ್ಕಾರ ಕರ್ನಾಟಕದ ಮೇಲೆ ಬಲವಂತವಾಗಿ ಹಿಂದಿಯನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಇದು ಖಂಡನೀಯ. ನಮಗೆ ನಮ್ಮ ತಾಯಿ ನಮಗೆ ಎಷ್ಟು ಮುಖ್ಯನೋ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ ಅನ್ನೋದು ಕೂಡ ನಮಗೆ ಅಷ್ಟೇ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಒಂದು ಸಹಕಾರವನ್ನು ಕೊಟ್ಟಿದ್ದ ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸ್ತಾ ಇದ್ದೇನೆ. ಇವತ್ತು ಏನು ಈ ಮರಾಠಿ ಶಿವಸೇನೆ ಇದೆ ಮತ್ತು MES ಸಂಘಟನೆಗಳಿದೆ, ಇದನ್ನು ರದ್ದುಗೊಳಿಸಬೇಕು, ನಿಷೇಧ ಮಾಡಬೇಕು ಈ ಸಂಘಟನೆಗಳನ್ನ. ಮತ್ತು ಕರ್ನಾಟಕದ ಮೇಲೆ, ಕನ್ನಡ ಜನರ ಮೇಲೆ, ಕನ್ನಡ ಭಾಷೆಯ ಮೇಲೆ ಯಾರೆಲ್ಲ ಏನು ದೌರ್ಜನ್ಯ ಮಾಡ್ತಾರೆ, ಕನ್ನಡ ಭಾಷೆಗೆ ಯಾರೆಲ್ಲ ಅವಮಾನ ಮಾಡ್ತಾರೆ ಅವರ ಮೇಲೆ ಕಠಿಣವಾದಂಥ ಒಂದು ಕಾನೂನು ಕ್ರಮವನ್ನು ಕೈಗೊಂಡು ಅವ್ರನ್ನ ಈ ರಾಜ್ಯದಿಂದ ಹೊರಗಾಗಬೇಕು ಅಂತ ನಾನು ಈ ಮುಖಾಂತರ ಮನವಿ ಮಾಡ್ಕೊಳ್ತಿದ್ದೇನೆ. ಜೊತೆಗೆ ಇವತ್ತೇನು ನಮ್ಮ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಇರ್ಬೋದು, ನಮ್ಮ KGF ಅಲ್ಲಿ ಇರ್ಬೋದು, ಎಲ್ಲ ರಾಜ್ಯದ ಜನರು ಕೂಡ KGF ಅಲ್ಲಿ ಇದ್ದಾರೆ, ಎಲ್ಲ ಭಾಷಿಗರು ಕೂಡ KGF ಅಲ್ಲಿ ಇದ್ದಾರೆ. ಯಾವತ್ತೂ ಕೂಡ ಕನ್ನಡ ನೆಲಕ್ಕಾಗ್ಲಿ ಕನ್ನಡ ಭಾಷೆಗಾಗ್ಲಿ ಅವಮಾನ ಮಾಡಿದಂಥ ಜನ ಇಲ್ಲಿಲ್ಲ. ಆದರೆ ಈ ಮಹಾರಾಷ್ಟ್ರದ ಶಿವಸೇನೆ ಮತ್ತು MES ಪುಂಡ್ರೇನಿದ್ದಾರೆ, ಇವರು ಪ್ರತಿನಿತ್ಯ ಕೂಡ ಕನ್ನಡಿಗರ ಮೇಲೆ, ಕನ್ನಡದ ಭಾಷೆಯ ಮೇಲೆ ಇವರು ದಬ್ಬಾಳಿಕೆ ಮಾಡ್ತಾ ಇರೋಂಥದ್ದು ನಿಜವಾಗ್ಲೂ ಕೂಡ ಇದು ಖಂಡನೀಯ. ಆದ್ದರಿಂದ ಈ ಹೋರಾಟದ ಹಿನ್ನೆಲೆಯಲ್ಲಿ ಈ ಒಂದು ರ್ಯಾಲಿ ಮುಖಾಂತರ ನಾನು ರಾಜ್ಯದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ. ನಾನು ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಕರ್ನಾಟಕ ಸಂಘಟನೆಯಿಂದ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಇಂಥ ಪುಂಡರನ್ನ ದಯವಿಟ್ಟು ಕಾನೂನು ಅಡಿಯಲ್ಲಿ ಬಂಧಿಸಿ ಈ ಸಂಘಟನೆಗಳನ್ನು ನಿಷೇಧ ಮಾಡಬೇಕಂತ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಮಾಡ್ತೀವಿ ಸರ್. ಫಸ್ಟ್ ಟೈಮ್
ಬೋರ್ಡ್ಸ್ ಬಗ್ಗೆ
ನಾನು
ಇನ್ನು ಬೇರೆ ಗಡಿ ಭಾಗದಲ್ಲಿ
ಇಲ್ಲಿ ಹೋರಾಟಕ್ಕೆ ಹೊರಟ್ವಿ, ಬಂದು ನಿಮ್ಗೆ ಎಕ್ಸಾಮ್ಸ್ ಎಲ್ಲ ಇರಬೇಕಾದ್ರೆ ಜನರಿಗೆ ನಾವೇ ಅನ್ಯಾಯ.
ನಾನು ಎಲ್ಲೆಲ್ಲಿ ಇದು ರೂರಲ್ ಪಾರ್ಟ್ಸ್ ಬರುತ್ತೋ ಅಲ್ಲಿ POಗೂ ಕರ್ಸ್ಕೊತೀನಿ. ಟೌನ್ ಲಿಮಿಟ್ಸಲ್ಲಿ ನಾನು ಕಮಿಷನರ್ನು ಕರ್ಸ್ಕೊಂಡು ಇನ್ಸ್ಟ್ರಕ್ಷನ್ಸ್
ಮಾಡಿ ಮೇಡಮ್, ದಯವಿಟ್ಟು ನಮ್ಗೆ
ಕೊಡೋಣ.
ಸರ್, ಇನ್ನೂ ಅಲ್ಲೇ ಇದ್ದೀವಿ, ಅಲ್ಲೇ ಮಾತಾಡ್ತಾ ಇದ್ದಾರೆ.
ತುಂಬ thanks.
Thank you.
Just ಈಗ.
ನಮ್ಮ ಪೊಲೀಸ್ ಇಲಾಖೆಯವರು ತುಂಬ ಸಹಕಾರವನ್ನು ಕೊಟ್ಟಿರ್ತಾರೆ. ಅವರಿಗೆ ಕನ್ನಡ ಜಾಗೃತಿ ವೇದಿಕೆ ಮತ್ತು ಪ್ರಬುದ್ಧ ಪ್ರಜಾ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ನವೀನ್ ರೆಡ್ಡಿ ಸರ್ ಅವ್ರಿಗೂ ಕೂಡ ನಮ್ಮ ಸಂಘಟನೆ ವತಿಯಿಂದ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ಕೊಡ್ತಾ ಇದ್ದೇವೆ.